ಆಕಾಶವಾಣಿ ಮೈಸೂರು.
ಈ ಅಕ್ಷರ ಯಾರದೋ? ಈ ಅಕ್ಷರ ನಮ್ಮದು. ಈ ಅಕ್ಷರ ಯಾರದೋ? ಈ ಅಕ್ಷರ ನಮ್ಮದು.
ಅಕ್ಷರ ನಮ್ಮ ಹಕ್ಕು, ಅಕ್ಷರ ನಮ್ಮ ಆಯುಧ ಪ್ರಾಯೋಜಿತ ಕಾರ್ಯಕ್ರಮ.
ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಜ್ಯ ಸಂಪನ್ಮೂಲ ಕೇಂದ್ರ, ಮೈಸೂರು.
ರಟ್ಟೆಯ ಬಿಟ್ಟರೆ ಆಸ್ತಿಯೇ ಇಲ್ಲದ ಬಡವರು ಬಗ್ಗರದು, ಕಡು ಬಡವರು ಬಗ್ಗರದು.
ನನ್ನ ಹೆಸರು ಮಂಜುಳಾ, ಚಲಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನಾನು ಅಧ್ಯಕ್ಷರಾಗೇನೆ ಈ ಸ್ವಯಂ ಸೇವಕರಾಗೂ ಕೂಡ ಕೆಲಸ ಮಾಡ್ತಾ ಇದ್ದೀನಿ.
ಹಿಂಜರಿಕೆಯ ಮಹಿಳೆಯರನ್ನ ಓಲೈಸಿ ಅವರಿಗೆ ಅಕ್ಷರ ಕಲಿಸಿ ವ್ಯವಹಾರ ಜ್ಞಾನ ಬೆಳೆಸಿದರೂ ತಾನು ಇನ್ನೂ ಹೆಚ್ಚು ಕಲಿಯಬೇಕು, ಕಲಿತು ಮತ್ತಷ್ಟು ಕಲಿಸಬೇಕೆಂಬ ಆಸೆ ಇವರಿಗೆ.
ಸುಮಾರು ಮಹಿಳೆಯರೆಲ್ಲರೂ ಓದಕ್ಕೆ ಬರಲ್ಲ, ಬರೆಯಕ್ಕೆ ಬರಲ್ಲ, ಎಲ್ಲರೂ ಸಂಘಕ್ಕೆ ಹೋಗೋದು, ಬ್ಯಾಂಕ್ಗಳಿಗೆ ಹೋಗೋದು, ಒಂದು ಯಾವ್ದಾರು ಫಂಕ್ಷನ್ ಇದ್ರೆ ಹೋಗೋದು, ಈ ಥರ ಎಲ್ಲ ಮಾಡ್ತಾರೆ. ಈಗ ಈ ಕೆಲವ್ರುಗಳು ಬನ್ನಿ ನಾವು ಹೋಗೋದಂದ್ರೆ ಅಯ್ಯೋ ನಮ್ಗೆ ಬರೆಯಕ್ಕೆ ಬರಲ್ಲ, ಓದಕ್ಕೆ ಬರಲ್ಲ, ನಾವೇನಕ್ಕೆ ಹೋಗೋಣ, ನಾವು ಸಂಘ ಏನಕ್ಕೆ ಮಾಡೋಣ, ನಾವು ಮಾಡೋದು ಬೇಡ ಅಂತ ಒಂದು ಸ್ವಲ್ಪ ಬೇಜಾರಲ್ಲಿ ಇರ್ತಾಯಿದ್ರು. ಆವಾಗ ಅಂಥವ್ರನ್ನೆಲ್ಲ ಗುರುತಿಸಿ ಸುಮಾರು ಒಂದು ಹತ್ತು ಹದಿನೈದು ಜನದಷ್ಟು ಮಹಿಳೆಯರನ್ನ ಸೇರಿಸಿ ಅವ್ರಿಗೆ ನಾನು ಒಂದು ಸಂಘ ಅಂತ ಮಾಡಿ, ಸುಮ್ಮನೆ ಬರಲ್ಲ ಕೆಲಸ ಆ ಕೆಲಸ ಈ ಕೆಲಸ ಅಂತ ಇರ್ತಾರೆ. ಯಾವಾಗ್ಲೂ ಮಹಿಳೆ ಅಂದರೆ ಬೆಳಗಿನ ಸಂಜೆ ಗಂಟೆ ಕೆಲಸ ದುಡಿಯೋದು, ಅಲ್ಲಿಂದ ಬಂದು ಕೆಲಸ ಮಾಡೋದು ಇದ್ದೇ ಇರುತ್ತೆ. ಅವ್ರನ್ನ ಕರೆದು ಆ ಒಂದು ಸಂಘದ ಮುಖಾಂತರ ಮಾಡ್ತೀವಿ ಅಂತ ಕರೆದು ಅವ್ರಿಗೆ ಒಂದೊಂದು ಒಂದೊಂದೊಂದು ಅಕ್ಷರ ಕಲಿಸ್ತಾ ಅವ್ರಿಗೆ ಈಗ ತುಂಬ ಚೆನ್ನಾಗಿ ಸಂಘ ಮಾಡೋದು, ಬ್ಯಾಂಕ್ ಹೋಗಿ ವ್ಯವಹಾರ ಮಾಡೋದು, ಚೆನ್ನಾಗಿ ವ್ಯವಹಾರಗಳನ್ನೆಲ್ಲ ಮಾಡೋದನ್ನ ಕಲ್ತ್ಕೊಂಡಿದ್ದಾರೆ. ತುಂಬ ಖುಷಿ ಆಗುತ್ತೆ ಅವ್ರನ್ನ ನೋಡಿದ್ರೆ. ನಾನು ಕೂಡ ಇನ್ನೂ ಜಾಸ್ತಿ ಓದಬೇಕು, ಎಲ್ರಿಗೂ ಇಂಥ ಒಂದು ವಿದ್ಯಾಭ್ಯಾಸ ಕಲಿಸೋದನ್ನ ಜಾಸ್ತಿ ಕಲಿಸ್ಕೊಡ್ಬೇಕು ಅವ್ರಿಗೆ. ಇನ್ನು ನಾನು ಹಿಂಗೆ ಇಂಗ್ಲೀಷು ತುಂಬಾನೇ ಬರಬೇಕು, ಅವ್ರಿಗೆ ಚೆನ್ನಾಗಿ ಕಲಿಸ್ಕೊಡ್ಬೇಕು ಅನ್ನೋ ಆಸೆ ನನಗೆ. ಹಾಗೆ ಮಕ್ಕಳು ಕೂಡ ಒಬ್ಬ ಡಿಪ್ಲೊಮಾ ಮಾಡ್ತಿದ್ದಾನೆ, ನಿಮಗೆ ಕಲಿಯೋ ವಯಸ್ಸಿವಾಗ ಕಲಿಬೇಕು, ಇನ್ನು ಮುಂದೆ ನೀವು ಕಲಿಯೋಕ್ಕಾಗಲ್ಲ, ಓದಬೇಕು ಅಂತ ಮಕ್ಳಿಗೂ ಕೂಡ ಎಂಕರೇಜ್ ಕೊಡ್ತೀನಿ. ಮನೇಲಿ ಗಂಡನೂ ತುಂಬ ಸಪೋರ್ಟ್ ಮಾಡ್ತಾರೆ. ಅಕ್ಷರವೇ ನಮ್ಮ ಉಸಿರು, ಅಕ್ಷರವೇ ನಮ್ಮ ಹಸಿರು.
ಅಪ್ಪ ನನ್ನ ಹೊಡೆಯ ಬೇಡಪ್ಪ, ನಿನ್ನ ಕೈಯ ಮುಗಿವೆ ಓದಲು ನನ್ನ ಶಾಲೆಗೆ ಕಳಿಸಪ್ಪ, ನಿನ್ನ ಕೈಯ ಮುಗಿವೆ ಓದಲು ನನ್ನ ಶಾಲೆಗೆ ಕಳಿಸಪ್ಪ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಹಾದೇವ್ ಪ್ರಸಾದ್ ಅಂತ. ನಾನು ನಂಜನಗೂಡು ತಾಲೂಕು ಸಂಯೋಜಕನಾಗಿ ಕಳೆದ ಎರಡು ವರ್ಷಗಳಿಂದ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಮೂಲತಃ ನಾನು ಶಿಕ್ಷಕ. ನಾನು ನಂಜನಗೂಡು ತಾಲೂಕಿನ ಒಂದು ಕುಗ್ರಾಮದಿಂದ ಬಂದಂಥವನು.
ಹಿಂದುಳಿದ ತನ್ನ ಸಮುದಾಯದ ಜನರಿಗೆ ಅಕ್ಷರ ಕಲಿಸಿ ಅವರನ್ನ ಸಮಾಜದ ಮುಖ್ಯವಾಹಿನಿಗೆ ತರುವುದು ಇವರ ಮುಖ್ಯ ಉದ್ದೇಶ. ಜೊತೆಗೆ ಅಕ್ಷರ ಕಲಿತ ಮೇಲೆ ಜನರಿಗೆ ಕಂಪ್ಯೂಟರ್ ಶಿಕ್ಷಣ ನೀಡಬೇಕು ಎನ್ನುತ್ತಾರೆ ಇವರು.
ನಾನು ಶಿಕ್ಷಣ ಪಡೆದಿದ್ದು ತುಂಬ ಕಷ್ಟದಲ್ಲಿ ಅಂತ ಹೇಳಬೇಕು. ಯಾಕಂದರೆ ನಾನು ತುಂಬ ಹಿಂದುಳಿದಂಥ ಒಂದು ಸಮುದಾಯದಿಂದ ಬಂದವನು. ನಮ್ಮ ಸಮುದಾಯದಲ್ಲಿ ಶಿಕ್ಷಣ ಅಂದರೆ ಅದು ಕನಸು. ಮಕ್ಕಳು ಸುಮಾರಾಗಿ ಅಂದರೆ ಒಂದು ಕುರಿ ಕಾಯುವಷ್ಟು ಆದರೂ ಸಾಕು, ಅವ್ರನ್ನ ತಗೊಂಡೆಲ್ಲ ಜೀತಕ್ಕಿರಿಸೋದು, ಇಲ್ಲ ಕೊಡಗು ಈ ಕಡೆ ಎಲ್ಲಾದರೂ ಕಾಫಿ ಗಿಡ ಹಣ್ಣು ಕಿಡೋ ಕುಯ್ಯೋದಕ್ಕೆ ಹೋಗೋದು. ಇದು ನಮ್ಮ ಸಮುದಾಯದಲ್ಲಿ ತುಂಬ ಇವತ್ತಿಗೂ ಇದ್ದಂಥದ್ದು. ನಮ್ಮ ತಂದೆ ತಾಯಿ ನನ್ನನ್ನು ಓದಿಸೋಕ್ಕೆ ತುಂಬಾ ಕಷ್ಟಪಟ್ಟರು. ಅವರೆಲ್ಲ ಹೇಳ್ತಿದ್ದು ಒಂದೇ ಮಾತು, ನಾನಂತೂ ಕಲೀಲಿಲ್ಲ, ನೀನಾದರೂ ನಾಲ್ಕು ಅಕ್ಷರ ಕಲಿತು ಮುಂದೆ ಬಾ. ಅದರಂತೆ ನಾನು ಕಲಿತೆ. ಶಿಕ್ಷಕನಾಗಿ ಕಳೆದ ಹತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೆ. ಆ ಮಧ್ಯೆ ಪಿ ಡಿ ಆಗಿ ಒಂದು ಮುಕ್ಕಾಲು ವರ್ಷ ಕೆಲಸ ಮಾಡಿದೆ. ಆದರೆ ನನಗೆ ಶಿಕ್ಷಕನಾಗಿ ದೊರೆತಂಥ ಒಂದು ನೆಮ್ಮದಿ, ಒಂದು ಸಮಾಧಾನ ಪಿ ಡಿ ಒ ಹುದ್ದೆಯಲ್ಲಿ ಸಿಗಲಿಲ್ಲ. ಹಾಗಾಗಿ ಮತ್ತೆ ನಾನು ಶಿಕ್ಷಕನ ಹುದ್ದೆಗೆ ವಾಪಸ್ ಬಂದೆ. ಈ ಮಧ್ಯೆ ನಮ್ಮ ಸಮುದಾಯದವರ ಸೇರಿ ಒಂದು ನಮ್ಮ ತಾಲೂಕಿನಲ್ಲಿ ಇರುವಂಥ ಒಂದು ನಮ್ಮ ಸಮುದಾಯ ಯಾವ ಸ್ಥಿತಿಲಿದೆ ಅನ್ನೋ ಬಗ್ಗೆ ಒಂದು ಸಮೀಕ್ಷೆ ಮಾಡಿದ್ವಿ. ಮಾಡಿದ್ರೆ ನಮ್ಮ ಇಡೀ ತಾಲೂಕಲ್ಲಿ ಸಿಕ್ಕಿದ್ದು ಒಂದು ಹದಿನೈದರಿಂದ ಇಪ್ಪತ್ತು ಜನ ಅಷ್ಟೇ ನೌಕರರು ಇರೋದು, ಸರ್ಕಾರಿ ಇರ್ಬೋದು ಖಾಸಗಿ ಇರ್ಬೋದು, ಉಳಿದರೆಲ್ಲ ಕೂಲಿ ಈ ರೀತಿ ಇತ್ತು. ಹಾಗಾಗಿ ಆ ಎಲ್ರಿಗೂ ಒಂದು ಅರಿವು ಮೂಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ಈ ತಾಲೂಕು ಸಂಯೋಜಕ ಹುದ್ದೆಗೆ ಬಂದೆ. ಈಗ ನಮ್ಮ ಪ್ರೇರಕರ ಸಹಕಾರದಿಂದ ಎಲ್ಲ ನಮ್ಮ ನ ಇಡೀ ನಂಜನಗೂಡು ತಾಲೂಕಿನ ನಲವತ್ತೈದು ಪಂಚಾಯತಿಗಳಲ್ಲಿ ಶಿಕ್ಷಣದ ಬಗ್ಗೆ ಜನರ ಅರಿವನ್ನು ಮೂಡಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ತಾಲೂಕು ಒಂದು ಮಾಡೆಲ್ ಎ ಸಿ ಕೇಂದ್ರ ಒಂದು ನೇರಳೆ ಗ್ರಾಮ ಪಂಚಾಯತಿ ಕೊಟ್ಟರು. ಅದು ತಂತ್ರಜ್ಞಾನ ಆಧಾರಿತ, ಯಾಕೆಂತಂದರೆ ಅಲ್ಲಿ ಕಂಪ್ಯೂಟರ್ನ ಕೊಟ್ಟರು. ಇವತ್ತಿನ ದಿನದಲ್ಲಿ ಬರೀ ಅಕ್ಷರ ಅರಿವು ಮೂಡಿಸೋದು ಸಾಲದು, ಅದ್ರ ಜೊತೆಗೆ ಒಂದು ಕಂಪ್ಯೂಟರ್ ಸಾಕ್ಷರತೆಯನ್ನು ಕೂಡ ಮೂಡಿಸ್ಬೇಕು. ಯಾಕೆಂತಂದರೆ ಬರ್ತಾ ಇನ್ನೊಂದು ಸ್ವಲ್ಪ ವರ್ಷಗಳು ಕಳೆದ್ರೆ ಕಂಪ್ಯೂಟರ್ ಜ್ಞಾನ ಇಲ್ಲ ಅಂದರೆ ಅವರು ಅನಕ್ಷರಸ್ಥರು ಅನ್ನೋ ಒಂದು ಭಾವನೆ ಬರುತ್ತೆ. ಆ ಹಿನ್ನೆಲೆಯಲ್ಲಿ ನಮ್ಮ ನೇರಳೆ ಗ್ರಾಮ ಪಂಚಾಯತಿ ಪ್ರೇರಕ ತುಂಬ ಉತ್ತಮ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅವರ ಸಹಕಾರದಿಂದ ನೇರಳೆ ಕೂಡ ತುಂಬ ಹಿಂದುಳಿದಂಥ ಒಂದು ಗ್ರಾಮ. ಅಲ್ಲಿ ಇರುವಂತಹ ಹಿಂದುಳಿದ ಸಮುದಾಯದವ್ರಿಗೆ, ವಿಶೇಷವಾಗಿ ಎಸ್ ಸಿ ಎಸ್ ಟಿ ಮತ್ತು ಹಿಂದುಳಿದ ಸಮುದಾಯದವ್ರಿಗೆ, ಶಾಲಾ ಮಕ್ಕಳಿಗೆ ನಾವು ಐದನೇ ಕ್ಲಾಸ್, ಆರನೇ ಕ್ಲಾಸ್, ಏಳು ಮತ್ತು ಎಂಟನೇ ಕ್ಲಾಸ್ ಮಕ್ಕಳಿಗೆ ಕಂಪ್ಯೂಟರ್ ಅರಿವನ್ನು ಮೂಡಿಸ್ತಾ ಇದ್ವಿ. ಅದರ ಜೊತೆಗೆ ನಮ್ಮ ಕೇಂದ್ರದ ಅವಧಿಯಲ್ಲಿ ಅಂದರೆ ಶಾಲಾ ಅವಧಿ ಮುಗಿದ ನಂತರ ಅಲ್ಲಿ ಗ್ರಾಮದಲ್ಲಿರುವಂಥ ಯುವಕರಿಗೆ, ಯುವ ಯುವತಿಯರಿಗೆ ನಾವು ವಿಶೇಷವಾಗಿ ಕಂಪ್ಯೂಟರ್ ಸಾಕ್ಷರತೆ ಬಗ್ಗೆ ಅರಿವು ಮೂಡಿಸ್ತಾ ಇದ್ದೀವಿ. ಅಕ್ಷರ ನಮ್ಮ ಹಕ್ಕು, ಅಕ್ಷರ ನಮ್ಮ ಆಯುಧ.
ಈ ಅಕ್ಷರ ಯಾರದೋ? ಈ ಅಕ್ಷರ ನಮ್ಮದು.
ಸಾಕ್ಷರತಾ ಕುಟುಂಬ ಸುಖಿ ಕುಟುಂಬ.
ಈ ಅಕ್ಷರ ಯಾರದೋ? ಈ ಅಕ್ಷರ.
ಇದುವರೆಗೆ ಅಕ್ಷರ ನಮ್ಮ ಹಕ್ಕು ಅಕ್ಷರ ನಮ್ಮ ಆಯುಧ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಜ್ಯ ಸಂಪನ್ಮೂಲ ಕೇಂದ್ರ, ಮೈಸೂರು.
ರಟ್ಟೆಯ ಬಿಟ್ಟರೆ ಆಸ್ತಿಯೇ ಇಲ್ಲದ ಬಡವರು ಬಗ್ಗರದು, ಕಡು ಬಡವರು ಬಗ್ಗರದು.
ನಾಳೆ ಮತ್ತೆ ಇದೇ ಹೊತ್ತಿಗೆ ಅಕ್ಷರ ನಮ್ಮ ಹಕ್ಕು ಅಕ್ಷರ ನಮ್ಮ ಆಯುಧ.
ಈ ಅಕ್ಷರ ಯಾರದೋ? ಈ ಅಕ್ಷರ ನಮ್ಮದು.